ಹಾಗೂ ಇಲ್ಲಿ ನೆರೆದಿರುವಂತಹ ಸಹೋದರ ಮುಖಂಡರು, ಇವತ್ತು ನಿನ್ನೆ ಶುರುವಾಗಿ ನಮ್ಮ ಹೋರಾಟ ಬೆಂಗಳೂರಲ್ಲಿ ವಿಧಾನಸೌಧ ಎದುರುಗಡೆ ಫ್ರೀಡಂ ಪಾರ್ಕಿನಲ್ಲಿ ನಮ್ಮ ದೊಡ್ಡ ರೀತಿಯ ಬಿಸಿಯೂಟ ನೌಕರರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತ ಮಳೆಯ ದೆಸೆಯಿಂದಾಗಿ ನಮ್ಮನ್ನು ಇಲ್ಲಿ ಒಂದು ಸೇರಿ ಪ್ರತಿಭಟನೆ, ಸಾಂಕೇತಿಕ ಪ್ರತಿಭಟನೆ ಮಾಡಿ ಮನೆಯ ಕೊಡ್ಲಿಕ್ಕೆ ಹೇಳಿದ್ದಾರೆ. ಒಂದು ವೇಳೆ ಹೋರಾಟ ಒಂದು ವಾರ ಕಳೆದ್ರು ನಿಲ್ಲದೇ ಇದ್ರೆ ನಾವೆಲ್ಲರೂ ಕೂಡ ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ. ಶನಿವಾರದವರೆಗೆ ನಾವು ಕಾಯ್ತಾ ಇರೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರೆ ಈ ಮಳೆಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ಒಂದು, ಯಾವುದೇ ರೀತಿಯಲ್ಲಿ ಕೂಡ ಪ್ರಜೆಗಳ ಕೂಗಿಗೆ ಬೆಲೆ ಕೊಡುವವನೇ ಪ್ರಜಾಪ್ರಭುತ್ವವಾದಿ, ಅವ ಸಂವಿಧಾನವಾದಿ. ಇವತ್ತು ಪ್ರಜೆಗಳು ಕೂಗ್ತಾ ಇದ್ದಾರೆ, ಬಿಸಿ ಊಟದವರಿಗೆ ಸಂಬಳ ಸಾಕಾಗುದಿಲ್ಲ ಅಂತ ಹೇಳುವಂತದ್ದನ್ನು ಅವರು ಕೂಗಿ ಕೂಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಇದನ್ನು ಧಿಕ್ಕರಿಸು ಅಂದ್ರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾಡುವ ದ್ರೋಹ, ಅದು ಸಂವಿಧಾನಕ್ಕೆ ಮಾಡುವ ದ್ರೋಹ. ಆದ್ರಿಂದ ಬಾಯಲ್ಲಿ ನಾವು ಪ್ರಜಾಪ್ರಭುತ್ವ ಉಳಿಸ್ತೇವೆ, ಸಂವಿಧಾನ ರಕ್ಷಣೆ ಮಾಡ್ತೇವೆ ಅಂತ ಹೇಳಿದ್ರೆ ಸಾಕಾಗುದಿಲ್ಲ. ನೀವು ಏನಿದ್ರು ಕೂಡ ಇಲ್ಲಿ ತೋರಿಸಿಕೊಡ್ಬೇಕು. ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳ ಕೂಗಿಗೆ ಬೆಲೆ ಕೊಡುವಂತಹದ್ದು, ಪ್ರಜೆಗಳ ಮಾತಿಗೆ ಬೆಲೆ ಕೊಡುವಂತಹದ್ದು ಅಂತ ಹೇಳುವಂತದ್ದನ್ನು ಸಾರಿ ಸಾರಿ ನಾವು ಹೇಳ್ಬೇಕಾಗ್ತದೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಕೂಡ ಅರ್ಥ ಮಾಡಬೇಕು, ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇಡೀ ದೇಶದಲ್ಲಿ ಕೇಂದ್ರ ಮತ್ತು ರಾಜ್ಯದ ಜಂಟಿ ಜವಾಬ್ದಾರಿಯಲ್ಲಿ ಈ ಅಕ್ಷರದಾಸೋಹ ಯೋಜನೆ ಕೆಲಸ ಮಾಡ್ತಾ ಇದೆ. ಆದ್ರೆ 2014ರಲ್ಲಿ ಅಧಿಕಾರ ಬಂದ ನರೇಂದ್ರ ಮೋದಿ ಒಂದೇ ಒಂದು ರೂಪಾಯಿ ಸಂಬಳ ಯಾರು ಕೊಡ್ಲಿಲ್ಲ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಕಳೆದ 5 ವರ್ಷದಲ್ಲಿ ನಮಗೆ ಬೊಮ್ಮಾಯಿ ಸರ್ಕಾರ ಇತ್ತು, ಕುಮಾರಸ್ವಾಮಿ ಸರ್ಕಾರ ಇತ್ತು, ಆಮೇಲೆ ಯಡಿಯೂರಪ್ಪರ ಸರ್ಕಾರ ಇತ್ತು. ಒಂದು ಪೈಸೆ ಸಂಬಳ ಜಾಸ್ತಿ ಮಾಡಲಿಲ್ಲ. ಅವರು ಚುನಾವಣೆಗಾಗುವಾಗ ಬೊಮ್ಮಾಯಿ ಅವರು ಒಂದು 1000 ರೂಪಾಯಿ ಜಾಸ್ತಿ ಮಾಡ್ತೇವೆ ಅಂತ ಹೇಳಿದ್ರು, ಅದು ಇದುವರೆಗೆ ಜಾರಿ ಆಗ್ಲಿಲ್ಲ. ನೀವು ನಿಮ್ಮ ಚುನಾವಣಾ ಗ್ಯಾರಂಟಿಯಲ್ಲಿ 6ನೇ ಗ್ಯಾರಂಟಿಯಾಗಿ ಹೇಳಿದ್ದೀರಿ, ಬಿಸಿಯೂಟದವರಿಗೆ ಕೂಡ 8,000 ರೂಪಾಯಿ ನಮ್ದು ಗ್ಯಾರಂಟಿ, ಆಶಾದವರಿಗೆ ಗ್ಯಾರಂಟಿ, ಅಂಗನವಾಡಿಯವರಿಗೆ ಗ್ಯಾರಂಟಿ. ಎಲ್ಲುಂಟು ಸ್ವಾಮಿ ಸಿದ್ದರಾಮಯ್ಯ ನಿಮ್ಮ ಗ್ಯಾರಂಟಿ? ಕೊಡಿ, ನಮಗೆ ನಿಜವಾಗಿ ಕೊಡಬೇಕು. ಬಿಸಿಯೂಟ ನೌಕರರಿಗೆ ಕನಿಷ್ಠ 10,000 ರೂಪಾಯಿ ಆದ್ರೂ ಸಂಬಳ ಕೊಟ್ಟು ಪ್ರಜಾಪ್ರಭುತ್ವದ ಮೇಲೆ ಆಗುವಂತ ದಾಳಿಯನ್ನು ನೀವು ತಪ್ಪಿಸಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಯಾವತ್ತೂ ಕೂಡ ನಾನೊಬ್ಬ ಸಂವಿಧಾನವಾದಿ, ನಾನೊಬ್ಬ ಸಮಾಜವಾದಿ ಅಂತ ಹೇಳಿದ್ರೆ ಸಾಕಾಗುದಿಲ್ಲ ಸಿದ್ದರಾಮಯ್ಯರೇ. ಬಿಸಿ ಊಟವಾಗಿ ಶಾಲೆಯಲ್ಲಿ ದುಡಿಯುವಂತ ಈ ತಾಯಂದಿರಿಗೆ ನಿಜವಾಗಿ ನೀವು ಕನಿಷ್ಠ 10,000 ರೂಪಾಯಿ ಸಂಬಳ ಕೊಟ್ಟರೆ ಖಂಡಿತ ಕೂಡ ನಿಮ್ಮ ಮಹಿಳಾ ಶಕ್ತಿ ಪ್ರದರ್ಶನ ಜಗಜ್ಜಾಹೀರಾತಾಗ್ತದೆ. ಇದು ನಿಜವಾಗಿ ಕೂಡ ಯಾಕೆ ತಾಯಂದಿರನ್ನು ನೀವು ಕಡೆಗಣಿಸ್ತೀರಿ? ಇವತ್ತು ಅಂಬೇಡ್ಕರ್ 1946ನೇ ಇಸ್ವಿಯಲ್ಲಿ ಹೇಳಿದ್ದಾರೆ, ತಾಯಿಯ ಋಣ ತೀರಿಸಲಿಕ್ಕೆ ಈ ಜಗತ್ತಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲ. ಒಂದೊಮ್ಮೆ 9 ತಿಂಗಳು ಹೊತ್ತು ಒಂದು ಜೀವಿಗೆ ಜನ್ಮ ಕೊಡುವಾಗ ತನ್ನ ಜೀವವನ್ನೇ ಕಳ್ಕೊಂಡು ಪುನರ್ಜನ್ಮ ಬರುವುದು ಯಾರಿದ್ದಾರೆ? ಅದು ತಾಯಿ. ಆ ತಾಯಿಯವರಿಗೆ ಯಾವಾಗ ದ್ರೋಹ ಮಾಡ್ತೀರೋ ನಿಮಗೆ ಉಳಿಗಾಲ ಇಲ್ಲ. ಇವತ್ತು ನರೇಂದ್ರ ಮೋದಿಯವರು ಅರ್ಥ ಮಾಡ್ಕೊಳ್ಬೇಕು, ನಿಮಗೆ ಇವ್ರು ಯಾರು ಹಿಂದೂಗಳಲ್ವೇನೆ? ಶಾಸಕ ಹರೀಶ್ ಪೂಂಜರೆ ನಿಮಗೆ ಹಿಂದೂಗಳಾಗಿ ಕಾಣೋದಿಲ್ವಾ? ಕಾಂಗ್ರೆಸ್ ಸರ್ಕಾರಕ್ಕೆ ನಾವೊಂದು ಬಡವರನ್ನು ಗೊತ್ತಾಗುದಿಲ್ಲ, ನಿಮಗೆ ಇವರನ್ನು ಹಿಂದೂಗಳಾಗಿ ಕಾಣುವುದಿಲ್ಲ. ಯಾಕೆ? ಯಾರು ನಿಮಗೆ ಹಿಂದೂಗಳು? ಅಂಬಾನಿ ಹಿಂದೂ, ಅದಾನಿ ಹಿಂದೂ, ಕೋಟ್ಯಾಧಿಪತಿಗಳು ಮಾತ್ರ ಹಿಂದೂ. ನಿಮಗೆ ಬಡವರು ಇಲ್ಲಿ ಕಷ್ಟ ಪಡ್ತಾ ಇದ್ದಾರೆ, ಅವರಿಗೆ ಆ ಹಿಂದೂಗಳಿಗೆ ಕಷ್ಟ ಪಡ್ತಾ ಇದ್ದಾರೆ, ಅವರಿಗೆ ನಾವು ಸಂಬಳ ಕೊಡ್ಬೇಕು ಅಂತ ಹೇಳಿ ನಿಮ್ಮ ಹಿಂದುತ್ವದಲ್ಲಿಲ್ಲ. ನೀವು ನಿಜವಾದ ಹಿಂದೂ ದ್ರೋಹಿಗಳು. ಈ ಬಿಜೆಪಿಯವರು ಹಿಂದೂ ದ್ರೋಹಿಗಳು. ಖಂಡಿತ ಕೂಡ ನಾನು ಭಯ ಘಂಟಾಘೋಷವಾಗಿ ಹೇಳ್ತೇನೆ, ಈ ಕಷ್ಟದಲ್ಲಿ ಬದುಕುವವರಿಗೆ ಯಾವಾಗ ನ್ಯಾಯ ಕೊಡ್ತಾರೋ ಅವರೇ ನಿಜವಾಗಿ ಕೂಡ. ನಿಮಗೆ ರಾಮಾಯಣದಲ್ಲಿ ಒಂದು ಕಥೆ ಬರ್ತದೆ. ರಾಮಾಯಣದಲ್ಲಿ ರಾಮಾಯಣ ಸೀತೆಯನ್ನು ಅಪಹರಣ ಮಾಡಿದ್ರೆ ತಪ್ಪಿರ್ಲಿಲ್ಲ. ಯಾಕೆ? ಅವನು ಕೆಟ್ಟವನು ಗೊತ್ತಿತ್ತು ಊರಿಗೆ. ರಾವಣ ಮಹಿಳೆಯನ್ನು ಕಿಡ್ನಾಪ್ ಮಾಡಿದ. ಆದ್ರೆ ರಾವಣ ಮಾಡಿದ್ದೇನು? ರಾವಣನಾಗಿ ಬರಲಿಲ್ಲ, ಸನ್ಯಾಸಿಯ ಸಾಧು ಸಂತರ ವೇಷ ಧರಿಸಿಕೊಂಡು ಬಂದ್ರು. ಸಾಧು ಸಂತರ ವೇಷ ಧರಿಸಿ ಪಾಪ ಸೀತೆಯವನು ಸಂತ ಒಬ್ಬ ಸನ್ಯಾಸಿ ಅಂತೇಳಿ ಧೈರ್ಯದಲ್ಲಿ ತನ್ನ ಮೈದುನನ ಮಾತನ್ನು ಧಿಕ್ಕರಿಸಿ ಎದುರು ಬಂದು ಭಿಕ್ಷೆ ಕೊಟ್ಟಾಗ ಅವ ಮಾಡಿದ ಮಹಾಪಾಪ, ಸೀತೆಯನ್ನು ಅಪಹರಣ ಮಾಡಿದ್ದು. ಎದುರಿನಲ್ಲಿ ಸನ್ಯಾಸಿ ವೇಷ. ಮೋದಿಯವರೇ, ಬಿಜೆಪಿಗಳೇ, ನಿಮ್ದು ಎದುರಿನಲ್ಲಿ ಹಿಂದುತ್ವದ ವೇಷ, ಆದ್ರೆ ಹಿಂದೆ ಮಾಡುದು ಹಿಂದೂಗಳಿಗೆ ಅನ್ಯಾಯ ಅಂತ ಹೇಳುವಂಥದ್ದು ಈಗ ಗೊತ್ತಾಗ್ತಾ ಇದೆ. ನಿಮ್ಮ ರಾವಣನ ಬುದ್ಧಿಯನ್ನು ನಾವು ಧಿಕ್ಕರಿಸ್ತೇವೆ. ನಿಜವಾದ ರಾಮರು ಇಲ್ಲಿದ್ದಾರೆ. ಈ ರಾಮನವರಿಗೆ, ಈ ಸೀತೆ ಮಾತೆಯವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನೀವು ಮಾಡಬೇಕು. ಆದ್ರಿಂದ ನಾನು ಕೇಂದ್ರ ಸರ್ಕಾರಕ್ಕೂ ಈ ರೀತಿ ಒತ್ತಾಯ ತರ್ತೇನೆ, ರಾಜ್ಯ ಸರ್ಕಾರಕ್ಕೂ ಅಷ್ಟೇ ನಿಮ್ಮ ಗ್ಯಾರಂಟಿ ಜಾರಿ ಆಗಬೇಕು. ಆ ಮೂಲಕ ಕನಿಷ್ಠ 10,000 ರೂಪಾಯಿ ಸಂಬಳ ರಾಜ್ಯ ಸರ್ಕಾರ ಮಾಡಲಿ, ಇನ್ನುಳಿದ ಒಂದು 10,000 ರೂಪಾಯಿ ಕೇಂದ್ರ ಸರ್ಕಾರ ಮಾಡಲಿ. ಸುಪ್ರೀಂ ಕೋರ್ಟ್ ಹೇಳಿದಂತ 36,000 ಸಂಬಳ ನಾವು ಕೇಳ್ತಾ ಇಲ್ಲ. ಈಗ ನಿಮ್ಮ 10,000 ಇವರ 10,000 ಸೇರಿ 25,000 ಆಗುದು, ಬದುಕಲಿಕ್ಕೆ ಆಗುದಿಲ್ಲ. ಯಾರು ಬೆಲೆ ಏರಿಕೆ ಮಾಡಿದ್ದು? 400 ರೂಪಾಯಿ ಗ್ಯಾಸಿಗೆ 1,000 ಮಾಡಿದ್ದು ಯಾರು ಮೋದಿಯವರೇ? ಈಗ ಮೊನ್ನೆ ಮೊನ್ನೆ 2 ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ ಯಾರು ಮಾಡಿದ್ದು ಸಿದ್ದರಾಮಯ್ಯರೇ? ನೀವಿಬ್ರು ಒಂದೇ. ಪರಸ್ಪರ ಗಲಾಟೆ ಮಾಡುದು, ನಮ್ಮನ್ನು ಹೊಂಡಕ್ಕೆ ಹಾಕುದು. ನಾವು ಓಟು ಕೊಡುವ ಯಂತ್ರಗಳಲ್ಲ, ನಾವು ಬದುಕು ಸಾಧಿಸುವ, ಪ್ರಜಾಪ್ರಭುತ್ವ ಉಳಿಸುವ ನಿಜವಾದ ಪ್ರಜಾಪ್ರಭುತ್ವವಾದಿಗಳು. ಈ ಬಾರಿ ನಮಗೆ ಸಂಬಳ ಏರಿಸದಿದ್ರೆ ಖಂಡಿತ ಕೂಡ ಈ ಎರಡು ಸರ್ಕಾರವನ್ನು ಉಳಿಸುವಂತ ರೀತಿಯಲ್ಲಿ, ಉರುಳಿಸುವಂತ ರೀತಿಯಲ್ಲಿ ದೊಡ್ಡ ರೀತಿಯ ಚಳವಳಿ ಮಾಡಲಿಕ್ಕೆ ನಾವು ಸಿದ್ಧರಾಗ್ತಾ ಇದ್ದೇವೆ ಅಂತ ಹೇಳುವ ಮಾತನ್ನು ಹೇಳಿ ಈ ಮುಖ್ಯಮಂತ್ರಿಗಳಿಗೆ ನಮ್ಮ ತಹಸೀಲ್ದಾರ್ ಮೂಲಕ ಮನವಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಈಗ ಆ ಮನವಿಯನ್ನು ನಮ್ಮ ಕಷ್ಟ ಗೊತ್ತೇ ನಿಮಗೆ, ಲಕ್ಷಗಟ್ಟಲೆ ಸಂಬಳ ಪಡೆಯುವ, ನಿವೃತ್ತರಾದರೆ ಪೆನ್ಷನ್ ಪಡೆಯುವ, ನಾನಾ ರೀತಿಯ ಸೌಲಭ್ಯ ಪಡೆಯುವ ಶಾಸಕರುಗಳೇ, ಅಧಿಕಾರಿಗಳೇ, ನಮ್ಮಯ ಕಷ್ಟ ಗೊತ್ತೇ ನಿಮಗೆ. ಬೆಲೆ ಏರಿಕೆಯ ಬಿಸಿಯ ನಡುವೆ, ನಿತ್ಯವೂ ಕಾಡುವ ಹಸಿವಿನ ನಡುವೆ, ಬೆಲೆ ಏರಿಕೆಯ ಬಿಸಿಯ ನಡುವೆ, ನಿತ್ಯವೂ ಕಾಡುವ ಹಸಿವಿನ ನಡುವೆ, 1-2 ಸಾವಿರ ಸಂಬಳ ಪಡೆದು ಮಕ್ಕಳಿಗೆ ಬಿಸಿ ಊಟ ಒದಗಿಸುವ ಅಕ್ಷರ ದಾಸೋಹ ನೌಕರರು ನಾವು, ಬಿಸಿಯೂಟ ನೌಕರರು ನಾವು. ಕನಿಷ್ಠ ಕೂಲಿಯು ನಮಗೆ ಇಲ್ಲ, ದುಡಿತಕ್ಕೆ ತಕ್ಕ ಸಂಬಳ ಇಲ್ಲ, ಹಕ್ಕು ಸೌಲಭ್ಯಗಳೇನೂ ಇಲ್ಲ, ದಿನದ ಸಂಬಳ 100 ಇಲ್ಲ, ಕನಿಷ್ಠ ಕೂಲಿಯು ನಮಗೆ ಇಲ್ಲ, ದುಡಿತಕ್ಕೆ ತಕ್ಕ ಸಂಬಳ ಇಲ್ಲ, ಉದ್ಯೋಗಕ್ಕೆ ನಮಗೆ ಭದ್ರತೆ ಇಲ್ಲ, ನಮ್ಮ ಉದ್ಯೋಗಕ್ಕೆ ಭದ್ರತೆ ಇಲ್ಲ, ಕಿತ್ತು ಎಸೆದರು ಕೇಳುವವರಿಲ್ಲ, ಕಿತ್ತು.
ರಕ್ಷಿಸುವ ಬಗ್ಗೆ ಮತ್ತು ನಿವೃತ್ತಿಗೊಳಿಸುವಾಗ ತಾಯಂದಿರನ್ನು ಬರಿಗೈಯಲ್ಲಿ ಕಳುಹಿಸುವ ಸರ್ಕಾರದ ಧೋರಣೆ ನಿಲ್ಲಿಸಿ ಪರಿಹಾರ ಒದಗಿಸುವ ಬಗ್ಗೆ. 2003ರಿಂದ ನಿರಂತರ ಅತಿ ಕಡಿಮೆ ಸಂಬಳದಲ್ಲಿ ಶಾಲೆಗಳಲ್ಲಿ ಮಕ್ಕಳಿಗೆ ಬಿಸಿಯೂಟ ತಯಾರಿಸಿ ಬಡಿಸುವ ಕೆಲಸಗಾರರ ಬಗ್ಗೆ ಸರ್ಕಾರ ಒಂದಿಷ್ಟು ಕರುಣೆ ತೋರದಿರುವುದು ಹಾಗೂ ನೌಕರರ ಕೂಗಿಗೆ ಬೆಲೆ ನೀಡದಿರುವುದು ಖಂಡನೀಯ ಮತ್ತು ಇದು ಪ್ರಜಾಪ್ರಭುತ್ವ ವಿರೋಧಿ ನಿಲುವಾಗಿರುತ್ತದೆ. ಕೇವಲ ಮಾಸಿಕ ರು 3600ರಿಂದ 3700 ತನಕವಷ್ಟೇ ಸಂಬಳ ನೀಡಿ ಬದುಕುವುದು ಸರ್ಕಾರ ಜೀತದಾಳು ಪದ್ಧತಿಯನ್ನು ಅನುಸರಿಸಿದಂತೆ ಆಗುತ್ತದೆ. ನಮ್ಮ ಅತಿ ಅಗತ್ಯವಾದ ಈ ಕೆಳಗೆ ವಿವರಿಸಿದ ಬೇಡಿಕೆಗಳನ್ನು ಈಡೇರಿಸಿ ಸರ್ಕಾರದ ಧೋರಣೆಯಿಂದ ದೇಶದಾದ್ಯಂತ ಆದ ಬೆಲೆ ಏರಿಕೆಯ ನಡುವೆ ನಮ್ಮನ್ನು ರಕ್ಷಿಸುವ ಮನವಿ. ನಮ್ಮ ವೇತನವನ್ನು ಕನಿಷ್ಠ ಮಾಸಿಕ ರು 10,000ಕ್ಕೆ ಏರಿಸಬೇಕು. 2, ನಿವೃತ್ತಿ ಹೊಂದಿದ ನೌಕರರಿಗೆ ಹಿತಗಂಟು ಜಾರಿ ಮಾಡಬೇಕು. 3, ಶಾಲಾ ಇತರ ಸಿಬ್ಬಂದಿಗಳಿಗೆ ನೀಡುವಂತೆ ಬಿಸಿಯೂಟ ನೌಕರರಿಗೆ ವರ್ಷದ 12 ತಿಂಗಳು ಸಂಬಳ ನೀಡಬೇಕು. 4, ಬಿಸಿಯೂಟ ನೌಕರರನ್ನು ಡಿ ಗ್ರೂಪ್ ನೌಕರನಾಗಿ ಮಾನ್ಯ ಮಾಡಬೇಕು. 5, ಮಕ್ಕಳ ಸಂಖ್ಯೆ ಏರಿಳಿತವಾದಂತೆ ಬಿಸಿಯೂಟ ನೌಕರರನ್ನು ಕೈಬಿಡುವ ಪದ್ಧತಿಯನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ಯಾವುದೇ ಶಾಲೆಯಲ್ಲಿ ಎಷ್ಟು ಕಡಿಮೆ ಮಕ್ಕಳಿದ್ದರೂ ಕನಿಷ್ಠ 2 ಜನ ಅಡುಗೆಯವರು ಕಡ್ಡಾಯ ಇರಬೇಕು ಮತ್ತು 50ರಿಂದ 100ರ ತನಕ ಮಕ್ಕಳಿರುವ ಶಾಲೆಗಳಿಗೆ 3 ಜನ ಅಡುಗೆಯವರು ಇರಬೇಕು. 100ಕ್ಕಿಂತ ಮೇಲ್ಪಟ್ಟವರಿಗೆ ಪ್ರತಿ 50 ಮಕ್ಕಳಿಗೆ ಓರ್ವ ಹೆಚ್ಚುವರಿ ಅಡುಗೆಯವರನ್ನು ನೇಮಿಸಬೇಕು. ಹಾಜರಾತಿ ನೆಪದಲ್ಲಿ ಅಡುಗೆಯವರನ್ನು ಕೆಲಸದಿಂದ ಕೈ ಬಿಡಬಾರದು. ವಂದನೆಗಳು.